ಕೃಷಿ ಕಾರ್ಮಿಕರ ಶ್ರಮಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ: ಎನ್ ರಮೇಶ್. ತಮ್ಮ ತೋಟದಲ್ಲಿ ಕೃಷಿ ಕಾರ್ಮಿಕರಿಗೆ ಸನ್ಮಾನಿಸಿ ಗೌರವಿಸಿದ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷ ಎನ್ ರಮೇಶ್. ಚಿಕ್ಕಬಳ್ಳಾಪುರ: ಕೃಷಿ ಕಾರ್ಮಿಕರ ಬೆವರಿನ ಋಣ ನಮ್ಮೇಲಿದೆ. ಅವರ ಶ್ರಮಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಉತ್ತಮ ಬೆಳೆ ಬರಲು, ಹೊಟ್ಟೆ ತುಂಬ ಊಟ ಮಾಡಲು ಕೂಡ ಕೃಷಿ ಕಾರ್ಮಿಕರ ಶ್ರಮವಿದೆ. ಅವರ ಶ್ರಮಕ್ಕೆ ಗೌರವ ಸನ್ಮಾನ ಮಾಡಲೇಬೇಕೆಂದು ಒಕ್ಕಲಿಗರ ಸಂಘದ ರಾಜ್ಯ ಗೌರವಾಧ್ಯಕ್ಷ, ಹಿರಿಯ ಕಾಂಗ್ರೆಸ್ ಮುಖಂಡರಾದ ಯಲುವಳ್ಳಿ ರಮೇಶ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ದುಡಿಯುತ್ತಿರುವ ಕಾರ್ಮಿಕರಿಗೆ ಅಲ್ಲಲ್ಲಿ ಏರ್ಪಡಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಸನ್ಮಾನ ಗೌರವ ನಡೆದಿದೆ. ಆದರೆ ಚಿಕ್ಕಬಳ್ಳಾಪುರದಲ್ಲಿ ಕೃಷಿ ಕ್ಷೇತ್ರದಲ್ಲಿ ದುಡಿಯುತ್ತಿರುವ ಕಾರ್ಮಿಕರಿಗೆ ವಿನೂತನವಾಗಿ ಸನ್ಮಾನ ಗೌರವ ಕಾರ್ಯಕ್ರಮವನ್ನು ಒಕ್ಕಲಿಗರ ಸಂಘದ ರಾಜ್ಯ ಗೌರವಾಧ್ಯಕ್ಷ, ಹಿರಿಯ ಕಾಂಗ್ರೆಸ್ ಮುಖಂಡರಾದ ಯಲುವಳ್ಳಿ ರಮೇಶ್ ಹಮ್ಮಿಕೊಂಡಿದ್ದರು. ಭಾನುವಾರ ತಾಲೂಕಿನ ಯಲುವಳ್ಳಿ ಗ್ರಾಮದಲ್ಲಿ ಸತತ 20 ವರ್ಷಗಳ ತಮ್ಮ ಜಮೀನಿನಲ್ಲಿ ದುಡಿಯುತ್ತಿರುವ 30ಕ್ಕೂ ಹೆಚ್ಚು ಕೃಷಿ ಕಾರ್ಮಿಕರಿಗೆ ತಮ್ಮ ದ್ರಾಕ್ಷಿ ತೋಟದಲ್ಲಿ ಗೌರವ ಸನ್ಮಾನ ಮಾಡಿ ಸಿಹಿ ಹಂಚಿ ಮಹಿಳಾ ಕಾರ್ಮಿಕರಿಗೆ ಸೀರೆ, ಅರಿಶಿನ, ಕುಂಕುಮ, ಬಳೆ ನೀಡಿ ಕಾರ್ಮಿಕರ ಸಂತೋಷಕ್ಕೆ ಪಾತ್ರರಾಗಿದ್ದಾರೆ. ಭಾನುವಾರ ಎನ್ ರಮೇಶ್ ತಮ್ಮ ತೋಟದಲ್ಲಿ 30ಕ್ಕೂ ಹೆಚ್ಚು ಕೃಷಿ ಕಾರ್ಮಿಕರಿಗೆ ಒಂದು ಕಡೆ ಸೇರಿಸಿ ತಮ್ಮ ಕುಟುಂಬ ಸದಸ್ಯರೊಡನೆ ಸನ್ಮಾನಿಸಿ ನಗದು ಕೂಡ ವಿತರಿಸಿದ್ದಾರೆ. ಇವರ ಈ ಕಾರ್ಯಕ್ಕೆ ಕಾರ್ಮಿಕರು ಸ್ಪಂದಿಸಿ, ರಮೇಶ್ ಅಣ್ಣ ನಮ್ಮೊಡನೆ ಕುಟುಂಬ ಸದಸ್ಯರಂತೆ ಇರ್ತಾರೆ. ಕಳೆದ 20 ವರ್ಷಗಳಿಂದ ಅವರ ತೋಟದಲ್ಲಿ ಕೆಲಸ ಮಾಡುತ್ತಿದ್ದೇವೆ. ನಾವು ಅವರ ಕುಟುಂಬದವರೇ ಎಂದು ಭಾವಿಸಿ ನಮ್ಮ ಕಷ್ಟಗಳಿಗೆ ಯಾವತ್ತೂ ಇಲ್ಲ ಎಂದಿಲ್ಲ. ದೇವರು ರಮೇಶ್ ಅಣ್ಣ ಕುಟುಂಬಕ್ಕೆ ಆಯಸ್ಸು ಆರೋಗ್ಯ ನೀಡಲಿ ಎಂದು ಪ್ರಾರ್ಥಿಸುತ್ತೇವೆ ಎಂದರು. ಎನ್ ರಮೇಶ್ ಅವರು ಮಾತನಾಡಿ, ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಕೃಷಿ ಕ್ಷೇತ್ರದಲ್ಲಿ ಶ್ರಮಿಸುತ್ತಿರುವ ಕಾರ್ಮಿಕರಿಗೆ ಸನ್ಮಾನ ಮಾಡಬೇಕೆಂದು ಯೋಚಿಸಿ ಕನಿಷ್ಠ ನಮ್ಮ ಜಮೀನಿನಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರಿಗೆ ಗೌರವ ಸನ್ಮಾನ ಮಾಡಲು ತೀರ್ಮಾನಿಸಿ ಅವರು ದುಡಿಯುತ್ತಿರುವ ತೋಟದಲ್ಲೇ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರತಿ ವರ್ಷ ನಡೆಯುವ ಕಾರ್ಮಿಕರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಕೃಷಿ ಕಾರ್ಮಿಕರಿಗೂ ಸನ್ಮಾನ ಗೌರವ ನೀಡಬೇಕು ಎಂದರು. ಯುವ ಮುಖಂಡ ಯಲುವಳ್ಳಿ ಜನಾರ್ದನ್ ಸೇರಿ ರಮೇಶ್ ಅವರ ಎಲ್ಲಾ ಕುಟುಂಬ ಸದಸ್ಯರು ಹಾಜರಿದ್ದರು.
ನಾನು ಎಲ್ಲ ಕಡೆ ಮಾಡೋಕ್ಕಾಗಲ್ಲ. ನಮ್ಮ ಮನೆ, ನಮ್ಮ ಜಮೀನು, ನಮ್ಮ ಜೊತೆ ಕೆಲಸ ಮಾಡೋರ್ಗೆ, ಕೃಷಿ ಕಾರ್ಮಿಕರಿಗೆ ಯಾಕೊಂದು ದಿನಾಚರಣೆ ಅಂಗವಾಗಿ ಒಂದು ಗೌರವ ಸಮರ್ಪಣೆ ಮಾಡಬಾರ್ದು ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಆ ಕಾರ್ಯಕ್ರಮನ ಕೃಷಿ ಮಾಡ್ತಾ ಇದ್ದಂತ ದ್ರಾಕ್ಷಿ ತೋಟದಲ್ಲೇ ಕಾರ್ಯಕ್ರಮನ ಹಮ್ಮಿಕೊಂಡೆ. ಇವ್ರು ಎಂತ ಕಾರ್ಮಿಕರು ಅಂದ್ರೆ ಎಲ್ಲಾ ವರ್ಗದ ಕಾರ್ಮಿಕರಿಗೆ, ದಣಿಗಳಿಗೆ, ನಿಮಗೂ ನಮಗೂ, ದೇಶ ಕಾಯೋ ಯೋಧರಿಗೆ ಎಲ್ರಿಗೂ ಅನ್ನ ಕೊಡುವಂತ ಕಾರ್ಮಿಕರು ಇವರು. ಇವರು ಇಂಪಾರ್ಟೆಂಟ್. ಕಾರ್ಮಿಕರಲ್ಲಿ ಕಾರ್ಮಿಕರು, ನಾವು ರೈತರೇ ಕೃಷಿ ಕಾರ್ಮಿಕರು. ನಮ್ ಜೊತೆ ಅವರು ನಮ್ ಜೊತೆ ಕೈ ಜೋಡಿಸಿ ಬೆವರು ಸುರಿಸಿ ಅವರ ಬೆವರಿನ ಅನ್ನ ನಾವು ತಿಂತಾ ಇದ್ದೀವಿ. ಅವರ ಬೆವರಿನ ಋಣ ನಮ್ಮ ಮೇಲಿದೆ. ಇವರು ಬಹಳ ಇಂಪಾರ್ಟೆಂಟ್ ಅಂತೇಳಿ ನಮ್ಮ ತೋಟಕ್ಕೆ ಬರುವಂತವ್ರು, ನಮ್ಮ ಮನೆ ಕೆಲಸ ಮಾಡೋಂಥವ್ರು, ಈವನ್ ನಮ್ಗೆ ಕಟಿಂಗ್, ನಮ್ಮ ಮನೆ ಹೆಂಗಸರಿಗೆಲ್ಲ ಕಟಿಂಗ್ ಮಾಡೋಂತ ಆ ಕಾರ್ಮಿಕರಿಗೂ, ಈ ತರ ಮನೆ ಕೆಲಸ ಮಾಡೋ ಕಾರ್ಮಿಕರಿಗೆ ಎಲ್ರಿಗೂ ಕೂಡ ಇವತ್ತು ಒಂದು ಗೌರವವನ್ನ ಕೊಡೋಣ ಅಂತೇಳಿ ದ್ರಾಕ್ಷಿ ತೋಟದಲ್ಲಿ ನಾನು ಇಟ್ಕೊಬೇಕು ಅಂತ ನನ್ನ ಮನ್ಸಿಗೆ ಅನಿಸ್ತು. ಅವ್ರಿಗೊಂದು ಸ್ವಲ್ಪ ಅವ್ರು ಬೆಳೆದಂತ ಧಾನ್ಯನೇ ಒಂದ್ ಸ್ವಲ್ಪ ಧಾನ್ಯ ಇದ್ರೆ ಒಂದು ಶಾಲು ಹಾಕಿ ಒಂದು ಮಾಲೆ ಹಾಕಿ ಅವ್ರಿಗೆ ಗೌರವಿಸೋ ಮನಸ್ಫೂರ್ತಿಯಾಗಿ ಅವ್ರಿಗೆ ಗೌರವ ಕೊಡ್ಬೇಕು ಅಂತ ನನಗನ್ನಿಸ್ತು. ಗೌರವ ಕೊಟ್ಟಿದ್ದೀನಿ. ಇವತ್ತು ನಾನು ಹೇಳಿದ್ನಲ್ಲ ಆಗ್ಲೇ, ಇವರು ಎಲ್ಲಾ ಕಾರ್ಮಿಕರಂಗಲ್ಲ, ಎಲ್ಲಾ ವರ್ಗದ ಕಾರ್ಮಿಕರಿಗೆ ಅನ್ನ ಕೊಡುವಂತ ಕೃಷಿ ಕಾರ್ಮಿಕರು ಇವರು. ಬಹುಶಃ ನಾನೆಲ್ಲಿ ಕೃಷಿ ಕಾರ್ಮಿಕರಿಗೆ ಸನ್ಮಾನ ಮಾಡಿ ಗೌರವ ಮಾಡೋದು ನಾನು ನೋಡಿಲ್ಲ. ಬಹುಶಃ ಸರ್ಕಾರಿ ಕಾರ್ಯಕ್ರಮ ಮಾಡ್ಬೇಕಾಗಿತ್ತು. ಅಲ್ಲಿ ಬರೀ ನಗರಸಭೆಯಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರು, ಕಸ ಗುಡಿಸೋರು ಅವ್ರಿಗೆ ಮಾತ್ರ ಕರೀತಾರೆ.
ದುಡ್ದಿದ್ದೀನಿ, ಅವ್ರ ಮನೆಗ್ ಊಟ ತಿಂದಿದ್ದೀನಿ ನಾನು. ರಮೇಶ್ ಅಣ್ಣ ಒಳ್ಳೆ, ಇಷ್ಟೇ ನಾನು ಕೇಳ್ಕೊಂತಾರದು.
ಇವತ್ತೇನ್ ಮಾಡಿದ್ರು ರಮೇಶ್ ಅಣ್ಣ ನಿಮ್?
ಕೊಡ್ತಾರಲ್ಲ, ನಮ್ ಕಣ್ಣ ಇಲ್ಲ ಅಂದ್ರೆ ಬರ್ತೀವಿ ಅವ್ರ ಮತ್ತೆ ಅನ್ನ ಕೊಡ್ತಾರ ನಮ್ಗ, ಸಾರ್ ಕೊಡ್ತಾರೆ, ಮುದ್ದೆ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಇವ್ರು ಸೊಸ್ಕೆಲ್ಲ ಎಲ್ಲ ಕೊಡ್ತಾರೆ ನಮ್ಗ, ಮಜ್ಜಿಗೆ ಹೋಗ್ತಾರೆ, ಎಲ್ಲ ಕೊಡ್ತಾರೆ. ರಮೇಶ್ ಅಣ್ಣ ಒಳ್ಳೆ.
ಇವತ್ತೇನ್ ಮಾಡಿದ್ರು ರಮೇಶ್ ಅಣ್ಣ?
ನಮ್ಗ ಸನ್ಮಾನ ಮಾಡಿದ್ರು.
ಏನೇನ್ ಕೊಟ್ರ?
ಏನೇನ್ ಕೊಟ್ಟಾರ ನಮ್ಗೆ ಗೊತ್ತಾಗ್ಬೇಕಲ್ಲ. ಅದಕ್ಕ ರಮೇಶ್ ಅಣ್ಣ ಒಳ್ಳೆ.
ನಮಸ್ತೆ, ನನ್ನ ಹೆಸರು ವೆಂಕಟಲಕ್ಷ್ಮಿ ಅಂತ. ನಾವು ರಮೇಶ್ ಅಣ್ಣವ್ರ ಮನೇಲಿ 20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಅವರು ನಮಗೆ ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ. ನಮ್ಗೆ ಇವತ್ತು ಇದು ಸ್ವೀಟು ಸನ್ಮಾನ ಮಾಡಿದ್ದಾರೆ, ಹಾರ ಹಾಕಿ. ಅವ್ರ ಕುಟುಂಬಸ್ಥರಿಗೆ ಆಯುಷು ಆರೋಗ್ಯ ಕೊಟ್ಟು ದೇವ್ರು ಚೆನ್ನಾಗಿ ಕಾಪಾಡಲಿ ಅವ್ರನ್ನ.
ಯಾಕೆ ಹಾಕಿದ್ರಮ್ಮ?
ನಾವು ಕಾರ್ಮಿಕರ ದಿನಾಚರಣೆ ಅಂತ
ಇವತ್ತು ಕಾರ್ಮಿಕ
ಎಷ್ಟು ಜನಕ್ಕೆ ಮಾಡಿದ್ರು?
ಒಂದು 30-40 ಜನಕ್ಕೆ ಮಾಡಿದ್ದಾರೆ.
ನೀವು ಅವ್ರ ತೋಟ ಏನ್ ಅನ್ಸುತ್ತೆ ಅವ್ರ ಜೊತೆ, ಯಾವ ರೀತಿ ನಿಮ್ ಜೊತೆ ಇರ್ತಾರೆ ಅಂತ?
ಕೆಲಸ ಮಾಡ್ತಾರೆ.
ಹೊಂದಾಣಿಕೆ.
ಅವ್ರು ನಮ್ಮ ಜೊತೆ ಅಣ್ಣ ತಮ್ಮಂದಿರ್ ತರ, ಅಕ್ಕ ತಂಗಿರ್ ತರ ಹೊಂದಾಣಿಕೆ ಇರ್ತಾರೆ. ನಮ್ಮ ಮನೆಯವ್ರ ತರ ನೋಡ್ಕೊಂತಾರೆ ನಮ್ಮನ್ನ.
ಊಟ ತಿಂಡಿ
ಊಟ ತಿಂಡಿ ಎಲ್ಲ 3 ಟೈಮು ಕೊಡ್ತಾರೆ ಸರ್. ಬೆಳಗ್ಗೆ ಬಂದ್ರೆ ಮಧ್ಯಾಹ್ನ, ಬೆಳಗ್ಗೆ, ರಾತ್ರಿ, ಸಾಯಂಕಾಲ ಎಲ್ಲ ಕೊಡ್ತಾರೆ.
ನೀವು 20 ವರ್ಷದಿಂದ ರಮೇಶ್ ಅವ್ರ ತೋಟದಲ್ಲಿ ಕೆಲಸ ಮಾಡ್ತಿದ್ದೀರಾ, ಹೇಗೆ ಅನ್ಸುತ್ತೆ ಅಂತ ನಿಮ್ಗೆ?
ನಾವು ಒಂಥರ ಚೆನ್ನಾಗಿ ಕೆಲಸ ಮಾಡ್ತೀವಿ, ಆ ತರ ನಮ್ಗೇನ್ ತೊಂದ್ರೆ ಇಲ್ಲ. ನಾವು ಆರಾಮಾಗಿ ಕೆಲಸ ಮಾಡ್ಕೊಂಡು ಮನೆಗೆ ಹೋಗ್ತೀವಿ. ಕಷ್ಟ ಅಂದ್ರೆ ಅವ್ರ ಮನೆ ಬಾಗ್ಲಿಗೆ ಬಂದ್ರೆ ನಮ್ಗೆ ಕೊಡ್ತಾರೆ.
10 ಕೇಳಿದ್ರೆ 10 ಕೊಡ್ತಾರೆ, 50 ಕೇಳಿದ್ರೆ 50 ಕೊಡ್ತಾರೆ. ಆ ಥರ ಕಷ್ಟ ಅಂದ್ರೆ ನಮ್ಮನ್ನ ಆದ್ಕಂತಾರೆ. ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ದೇವ್ರ.